ನಮಸ್ಕಾರ. ಈ ದಿನ ನಾನು ನಿಮಗೆ ಮೊಳಕೆ ಕಟ್ಟೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಕೆಲವು ವಿಧಾನಗಳಿವೆ, ಇದನ್ನು ಫಾಲೋ ಮಾಡಿ ನೀವು ಮಾಡಿ ನೋಡಿ ಮನೆಯಲ್ಲಿ, ಖಂಡಿತ ನಿಮಗೆ ಒಳ್ಳೆ ಮೊಳಕೆಗಳು ಸಿಗ್ತವೆ ಕಾಳಲ್ಲಿ. ಹೆಸರು ಕಾಳು, ಹುರುಳಿಕಾಳು, ಆಮೇಲೆ ಅಲಸಂದೆ ಕಾಳು, ಕಡಲೆಕಾಳು, ಯಾವುದೇ ಕಾಳುಗಳನ್ನಾಗಲಿ ನೀವು ಈ ರೀತಿ ಮಾಡೋದ್ರಿಂದ ಒಳ್ಳೆ ರೀತಿಯಲ್ಲಿ ಮೊಳಕೆಗಳನ್ನು ಪಡಿಬೋದು. ಎಲ್ಲರಿಗೂ ಗೊತ್ತಿರೋ ಹಾಗೆ ಬಟ್ಟೆಯಲ್ಲಿ ಕಟ್ಟಿಡೋದು ಗೊತ್ತಿದೆ. ಅದರ ಜೊತೆಗೆ ಈ ರೀತಿ ಮಾಡಿದ್ರೆ ಇನ್ನೂ ಸುಲಭ ಅನಿಸುತ್ತೆ ನನಗೆ, ಇನ್ನೂ ಚೆನ್ನಾಗಿ ಮೊಳಕೆ ಬರುತ್ತೆ. ಟಪ್ಪರ್ವೇರ್ ಯೂಸ್ ಮಾಡಿದ್ದೀನಿ ನಾನು. ಈ ಸ್ಟ್ರೈನರ್ ಬರುತ್ತಲ್ಲ, ಅದು ಇಡ್ಲಿ ಪಾತ್ರೆಗಳ ಥರ ಇರುತ್ತಲ್ಲ, ಆ ಥರ ಜಾಲರಿ ಜಾಲರಿ ಇರುವಂಥ ಒಂದು ಪಾತ್ರೆಗಳನ್ನು, ಯಾವುದಾದ್ರೂ ಆ ಥರ ಪಾತ್ರೆಗಳನ್ನ ಯೂಸ್ ಮಾಡ್ಬೋದು. ಕಾಫಿ ಫಿಲ್ಟ್ರಲ್ಲಿ ಮೇಲ್ಗಡೆ ಫಿಲ್ಟ್ರ್ ಹಾಕಿ ನಾವು ಕ್ಲೋಸ್ ಮಾಡ್ತೀವಲ್ವ ಲಿಡ್ಡನ್ನು, ಅಂತ ಆ ಥರ ಒಂದು ಪಾತ್ರೆಗಳಿದ್ರೂ ಓಕೆ. ಈ ಥರ ಒಂದು 4 ವಿಧಾನದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಜಸ್ಟ್.